ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮೀಲೋಲ ಭಕುತರು ಮಾಡುತಿಹ ಸಂಸ್ತುತಿಗೆ ಹಿಗ್ಗುವನು. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ ವಿದುರನಾಲಯರಿ ಪಾಲುಂಡು ಕುರುಪನ ಮಾನವನೇ ಕೊಂಡ. ಕರುಣಾಸಂಧಿಯ 14ನೇ ಪದ್ಯದ ಚಿಂತನೆ ಪ್ರಾರಂಭವಾಗಬೇಕಾಗಿದೆ. ಆ 14ನೇ ಪದ್ಯದಲ್ಲಿ ಜಗನ್ನಾಥದಾಸರಂತಾರೆ, ಭಕುತರು ಮಾಡುತಿಹ ಸಂಸ್ಕೃತಿಗೆ ಹಿಗ್ಗುವನು. ಭಕ್ತರು ಮಾಡತಕ್ಕಂತಹ ಸಂಸ್ತುತಿ ಅಂತಾರೆ. ಸಂಸ್ತುತಿ ಅಂದರೆ ಒಳ್ಳೆ ಸ್ತೋತ್ರ, ಒಳ್ಳೆ ಸ್ತೋತ್ರ ಕೆಟ್ಟ ಸ್ತೋತ್ರ ಅಂತ. ಸಂಸ್ತುತಿ ಅಂದರೆ ಏನು ಅಂದರೆ ಸಂಸ್ತವ ಸ್ಯಾತ್ ಪರಿಚಯ ಅಂತ ಕೋಶಕಾರರು ಹೇಳೋದು. ಸಂಸ್ತವ ಸಂಸ್ತುತಿ ಅಂದರೆ ಪರಿಚಯ, ಸಂಸ್ತವ ಸ್ಯಾತ್ ಪರಿಚಯ ಅಂತ ಕೋಶ. ಪರಿಚಯ ಅಂದರೆ ಭಗವಂತನ ಬಗ್ಗೆ ಚೆನ್ನಾಗಿ ಸರಿಯಾಗಿ ಯಥಾರ್ಥವಾಗಿ ತಿಳಿದು ಮಾಡುವ ಸ್ತೋತ್ರ ಅಂತ. ಭಗವಂತನ ಪರಿಚಯ ಇಲ್ಲದೆ ಅವನನ್ನು ಸರಿಯಾಗಿ ತಿಳಿಯದೆ ಮೂಢಭಕ್ತಿಯಿಂದ ಮಾಡಿದ ಸ್ತೋತ್ರ ಅಲ್ಲ. ಭಗವಂತನ ಪರಿಚಯ ಚೆನ್ನಾಗಿರಬೇಕು ಅಂದರೆ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಭಗವಂತನ ಯಥಾರ್ಥ ಜ್ಞಾನ, ಶಾಸ್ತ್ರಗಳಲ್ಲಿ ಏನು ಕೊಟ್ಟಿದ್ದಾರೋ ಅಂತಹ ಯಥಾರ್ಥ ಜ್ಞಾನಪೂರ್ವಕವಾದ ಸ್ತೋತ್ರ ಅದು ಸಂಸ್ತೋತ್ರ, ಸಂಸ್ತುತಿ ಅನ್ನಿಸ್ತದೆ, ಅಸ್ತುತಿ. ಹೀಗೆ ಭಗವಂತನ ಸ್ತೋತ್ರದ ಹಿನ್ನೆಲೆಯಲ್ಲಿ ಭಗವಂತನ ಯಥಾರ್ಥ ಜ್ಞಾನ ಇರಬೇಕು. ಭಗವಂತನ ಯಥಾರ್ಥ ಜ್ಞಾನ ಇಲ್ಲದೆ ಮಾಡಿದ ಸ್ತುತಿ ಅದು ಸಂಸ್ತುತಿ ಆಗಲ್ಲ. ಸಂಸ್ತುತಿಗೆ ಭಗವಂತ ಹಿಗ್ಗುತ್ತಾನೆ ಅನ್ನೋದು ಒಂದು. ಭಕ್ತರು ಜ್ಞಾನಿಗಳು ಮಾಡತಕ್ಕಂತಹ ಸಂಸ್ತುತಿ ಜ್ಞಾನಪೂರ್ವಕವಾದ ಈ ಸ್ತೋತ್ರಕ್ಕೆ ಭಗವಂತ ಹಿಗ್ಗುತ್ತಾನೆ ಅನ್ನುವುದು ಒಂದು.
ಇನ್ನು ಹಾಗಾದರೆ ಶಾಸ್ತ್ರಾಧ್ಯಯನ ಮಾಡಿಲ್ಲ, ಯಥಾರ್ಥ ಜ್ಞಾನ ಇಲ್ಲ, ಸರಿಯಾಗಿ ಜ್ಞಾನ ಇಲ್ಲದೆ ಎಲ್ಲರಿಗೂ ಇಂತಹ ಶಾಸ್ತ್ರಾಧ್ಯಯನ ಪೂರ್ವಕವಾದ ಜ್ಞಾನ ಇರಬೇಕಲ್ಲ ಅಂದರೆ ಅದಕ್ಕೆ ದಾಸರು ಅಂತಾರೆ, ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮೀಲೋಲ. ಶಾಸ್ತ್ರಾಧ್ಯಯನ ಮಾಡಿಲ್ಲ ನಿಜ, ಹೆಚ್ಚಿನ ಜ್ಞಾನ ಇಲ್ಲ ನಿಜ, ಆದರೆ ಭಗವಂತ ನನ್ನೊಡೆಯ, ಅವನು ಜಗದೊಡೆಯ, ಅವನು ಸರ್ವಾಂತರ್ಯಾಮಿ ಸರ್ವಸ್ವಾಮಿಯಾಗಿದ್ದಾನೆ ಅನ್ನುವ ಸಾಮಾನ್ಯ ಈ ಜ್ಞಾನ ಇದ್ದರೂ ಸಾಕು. ಇಷ್ಟಾದರೂ ಜ್ಞಾನ, ಇದು ಬಾಲಕರ ಜ್ಞಾನ. ಅದಕ್ಕೆ ಬಾಲಕರ ದೃಷ್ಟಾಂತ ಕೊಡ್ತಾರೆ. ಹೆಚ್ಚಿನ ಪ್ರೌಢ ಜ್ಞಾನ ಬೇಡ. ಶಾಸ್ತ್ರಾಧ್ಯಯನ ಮಾಡಿ ಶಾಸ್ತ್ರದಲ್ಲಿ ಹೇಳಿದ ರೀತಿಯಲ್ಲಿ ಭಗವಂತನನ್ನು ತಿಳಿದು ಅದು ಪ್ರೌಢ ಜ್ಞಾನ, ಸಂಸ್ಕೃತಿ ಆಗ್ತದೆ. ಆದರೆ ಸಾಮಾನ್ಯ ಜ್ಞಾನ ಇದ್ದರೂ ಸಾಕು. ಎಷ್ಟು ಸಾಮಾನ್ಯ ಜ್ಞಾನ? ದೇವರು ನನಗಿಂತ ದೊಡ್ಡವ, ದೇವರು ನನಗಿಂತ ಭಿನ್ನನಾಗಿ, ನನ್ನ ಒಡೆಯನಾಗಿ, ಜಗದೊಡೆಯನಾಗಿ, ಜಗದಂತರ್ಯಾಮಿಯಾಗಿ ಜಗತ್ತನ್ನು ರಕ್ಷಿಸುವ ಜಗದೊಡೆಯ ನನ್ನನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ ಒಡೆಯನಾಗಿ ಅಂತ ಮಮಸ್ವಾಮಿ ಹರಿರ್ನಿತ್ಯಂ ಅಂತ ಭಗವಂತ ನನ್ನ ಒಡೆಯನಾಗಿ ನನ್ನನ್ನು ರಕ್ಷಣೆ ಮಾಡುತ್ತಾ ಇದ್ದಾನೆ. ಇಷ್ಟೊಂದು ಸಾಮಾನ್ಯ ಜ್ಞಾನ ಇದ್ದು ಭಗವಂತನನ್ನು ಸ್ತೋತ್ರ ಮಾಡಿದರೂ ಕೂಡ ಆ ಸ್ತೋತ್ರ ಮಾಡುವಲ್ಲಿ ವ್ಯತ್ಯಾಸವಾದರೆ, ಜ್ಞಾನ ಅಲ್ಲ, ಉಚ್ಚಾರಣೆಯಲ್ಲಿ ತಪ್ಪು ಉಚ್ಚಾರಣೆಗಳಾದರೆ ಅದು ಮನುಷ್ಯನ ಸ್ವಭಾವ. ಕೆಲವರಿಗೆ ಸ್ಪಷ್ಟ ಉಚ್ಚಾರ ಇರೋದೇ ಇಲ್ಲ, ಕೆಲವರಿಗೆ ರಕಾರ ಉಚ್ಚಾರ ಬರಲ್ಲ, ಕೆಲವರಿಗೆ ಲಕಾರ ಉಚ್ಚಾರಕ್ಕೆ ಬರಲ್ಲ. ಹೀಗೆಲ್ಲ ಅನೇಕ ಜನರನ್ನು ನೀವು ನೋಡಿರ್ತೀರಿ. ಅಂಥವರು ಸ್ತೋತ್ರಗಳನ್ನು ಹೇಳುವಾಗ ಏನು ವ್ಯತ್ಯಾಸ ಆಗಲಿಕ್ಕೆ ಅವಕಾಶ ಉಂಟೇ ಉಂಟು. ರಕಾರ ಇಲ್ಲದ ಸ್ತೋತ್ರಗಳೇ ಇಲ್ಲ, ಲಕಾರ ಇಲ್ಲದ ಸ್ತೋತ್ರಗಳೇ ಇಲ್ಲ. ಆ ರ ಲ ಅಕ್ಷರಗಳೇ ಉಚ್ಚಾರಕ್ಕೆ ಇವನಿಗೆ ಬರಲ್ಲ. ಜನ್ಮಾಪಿ ಅವನ ಅಕ್ಷರಗಳನ್ನು ಉಚ್ಚಾರ ಮಾಡಲಿಕ್ಕಾಗಿಲ್ಲ. ಅವನ ಸ್ತೋತ್ರ ಹೇಳ್ತಾನೆ, ಅಲ್ಲಿ ರಲಗಳ ಉಚ್ಚಾರ ಸ್ಪಷ್ಟವಾಗಿ ಬರಲ್ಲ. ಹೀಗೆ ಇರುವಾಗ ಅಂತಹ ಸ್ತೋತ್ರಗಳನ್ನು ಭಗವಂತ ಮನ್ನಿಸ್ತಾನೆ. ಯಾಕೆ? ಯಥಾರ್ಥ ಜ್ಞಾನ ಶರಣಾಗತಿ ಹಿಂದೆ ಇದೆ. ಅಂಥವರು ಉಚ್ಚಾರ ಮಾಡುವಾಗ ಆ ಶಬ್ದ ಉಚ್ಚಾರಣೆಯಲ್ಲಿ ವ್ಯತ್ಯಾಸವಾದರೂ ಕೂಡ ಭಗವಂತ ವ್ಯತ್ಯಾಸವಾದದ್ದನ್ನು ನೋಡದೆ ಅವನ ಮನಸ್ಸಿನಲ್ಲಿರುವ ತನ್ನ ಒಡೆತನದ ಜ್ಞಾನ ಅದನ್ನು ಇಟ್ಟುಕೊಂಡು ಅವನ ಉಚ್ಚಾರ ಸ್ಪಷ್ಟ ಇಲ್ಲದಿದ್ದರೂ ಕೂಡ ಭಗವಂತ ಅಂಥವರಿಗೂ ಅನುಗ್ರಹಿಸ್ತಾನೆ.
ಮನುಷ್ಯ ತಪ್ಪು ಮಾಡೋದೇ ಸ್ವಾಭಾವಿಕ, ಭಗವಂತ ಕ್ಷಮ ಮಾಡುವುದೇ ಅವನ ಸ್ವಭಾವ, ಏನು ಮಾಡೋದು? ಹಾಗಾಗಿ ಉಚ್ಚಾರಣೆಯಲ್ಲಿ ಸ್ಪಷ್ಟತೆ ಇಲ್ಲದೆ ಇರಬಹುದು. ಮಕ್ಕಳು ಮಾತನಾಡುವಾಗ ಉಚ್ಚಾರಣೆ ಸ್ಪಷ್ಟ ಇರಲ್ಲ, ತೊದಲು ನುಡಿ ಅಂತಾರೆ ನೋಡಿ. ಅದಕ್ಕೆ ಇಲ್ಲಿ ದಾಸರಂತಾರೆ ಬಾಲಕನ ಕಲಭಾಷೆ. ಕಲಭಾಷೆ ಅಂದರೆ ಇದೆ ತೊದಲು ನುಡಿ. ಮಕ್ಕಳು ಒಮ್ಮೆಲೆ ಸ್ಪಷ್ಟವಾಗಿ ಮಾತನಾಡಲ್ಲ. ಮೊದಲು ಮೊದಲು ಮಾತನಾಡುವಾಗ ತೊದಲು ತೊದಲು ಮಾತನಾಡ್ತಾರೆ, ಸ್ಪಷ್ಟವಾಗಿ ಮಾತನಾಡಲಿಕ್ಕೆ ಬರಲ್ಲ. ತೊದಲು ತೊದಲು ಮಾತನಾಡಿದರೂ ಕೂಡ ತಾಯಿಗೆ ಸಂತೋಷ ಆಗ್ತದೆ. ಆ ಮಗು ಮಾತನಾಡಿದ್ದೇ ಒಂದು ದೊಡ್ಡ ಖುಷಿ ತಾಯಿಗೆ. ಆ ತೊದಲು ತೊದಲು ಮಾತನಾಡುವಾಗಲಂತೂ ಹಿಗ್ಗಿ ನಾಲ್ಕು ಜನರ ಮಧ್ಯದಲ್ಲಿ ಅದರ ತೊದಲು ನುಡಿಗಳನ್ನು ಮಾತನಾಡಿಸಿ ಹೇಗೆ ಮಾತಾಡ್ತಾರೆ ನೋಡ್ರಿ ನಮ್ಮ ಮಗು ಅಂತ ಖುಷಿ ಪಡ್ತಾಳೆ, ಹಿಗ್ಗುತ್ತಾಳೆ ಅಲ್ವಾ? ಹಾಗೆ ಭಗವಂತ ಭಕ್ತರು ಮಾಡಿರತಕ್ಕಂತಹ ಸ್ತೋತ್ರ ಉಚ್ಚಾರಣೆಯಲ್ಲಿ ಸ್ಪಷ್ಟವಿದ್ದರೂ ಕೂಡ ಜ್ಞಾನದಲ್ಲಿ ನನ್ನೊಡೆಯ ಅನ್ನುವ ಜ್ಞಾನ ಇಟ್ಟುಕೊಂಡು ಮಾಡಿದಾಗ ಅವನು ಉಚ್ಚಾರದ ಅಸ್ಪಷ್ಟತೆಯನ್ನು ಗಮನಿಸದೆ ಒಡೆತನವನ್ನು ಒಪ್ಪಿದ ಆ ಜ್ಞಾನ ಅವನಿಗುಂಟು ಅನ್ನುವ ಕಾರಣ ಅವನ ಮಾತನ್ನು ಕೇಳಿ ತಾನು ಹಿಗ್ಗುತ್ತಾನೆ. ಉಚ್ಚಾರದಲ್ಲಿ ಅಸ್ಪಷ್ಟತೆ ಅದನ್ನು ಗೌಣ ಮಾಡಿಬಿಡ್ತಾನೆ ಭಗವಂತ. ನನ್ನೊಡೆಯ ಅನ್ನುವ ಜ್ಞಾನ ಒಳಗಡೆಗೆ ಇದ್ದಾಗ ಅದನ್ನು ಮುಖ್ಯವಾಗಿಟ್ಟುಕೊಂಡು ನನ್ನ ಒಡೆತನವನ್ನು ಒಪ್ಪಿದ ಬಾಯಿವಾ, ನನ್ನ ಒಡೆತನಕ್ಕೆ ಸಂಬಂಧಪಟ್ಟ ನನ್ನ ಭಕ್ತ ಅಂತ ಅವನ ಅಸ್ಪಷ್ಟ ಉಚ್ಚಾರಣೆಗಳನ್ನು ಕೂಡ ತಾಯಿ ಅಸ್ಪಷ್ಟ ಉಚ್ಚಾರಣೆ ಕೇಳಿ ಹೇಗೆ ಸಂತೋಷ ಪಡ್ತಾಳೋ ಹಾಗೆ ತಾನು ಸಂತೋಷ ಪಡ್ತಾನೆ, ಹಿಗ್ಗುತ್ತಾನೆ ಅನ್ನುವಂತೆ ಭಗವಂತನ ಮತ್ತೊಂದು ವಿಚಿತ್ರವಾದ ಗುಣವನ್ನು ಇಲ್ಲಿ ಪ್ರಸ್ತುತಪಡಿಸ್ತಾರೆ ಈ ಪದ್ಯದಲ್ಲಿ ಜಗನ್ನಾಥದಾಸರು. ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖ ಪಡುವಂತೆ ಲಕುಮೀಲೋಲ ಲಕ್ಷ್ಮೀಪತಿ ಲಕ್ಷ್ಮೀದೇವಿ ಸಕಲ ವೇದಗಳ ಮುಖಾಂತರ ಭಗವಂತನನ್ನು ನಿರಂತರವಾಗಿ ಸ್ತೋತ್ರ ಮಾಡ್ತಾ ಇದ್ದ. ಲಕುಮಿ ಲೋಲ ಅಂತಾರೆ ಅದಕ್ಕೋಸ್ಕರವಾಗಿ. ಲಕ್ಷ್ಮೀದೇವಿಯಲ್ಲಿ ಆಸಕ್ತಿ ಯಾಕೆ? ನಿರಂತರವಾಗಿ ಅವಳು ವೇದಗಳಿಂದ ಭಗವಂತನನ್ನು ಸ್ತೋತ್ರ ಮಾಡುತ್ತಾ ಇದ್ದಾಳೆ. ಆದರೆ ಆ ರೀತಿಯಾಗಿ ಸ್ತೋತ್ರ ನಮಗೆ ಮಾಡಲಿಕ್ಕಾಗುತ್ತೆ, ನಮಗೆ ಆ ವೇದಗಳನ್ನು ಅಷ್ಟು ಸ್ಪಷ್ಟವಾಗಿ ಉಚ್ಚಾರ ಮಾಡಲಿಕ್ಕೆ ಬರಲ್ಲ ಲಕ್ಷ್ಮೀದೇವಿ ಅಂತ. ಆದರೂ ಭಗವಂತನ ಒಡೆತನವನ್ನು ಒಪ್ಪಿ ಅವನು ಪ್ರೀತನಾಗಲಿ ಅಂತ ತೊದಲು ತೊದಲಾಗಿ ಉಚ್ಚಾರ ಮಾಡಿದ ಆ ಸ್ತೋತ್ರಗಳನ್ನು ಕೇಳಿದ ಭಗವಂತ ಹಿಗ್ಗುತ್ತಾನಂತೆ. ನನ್ನ ಭಕ್ತ ನನ್ನನ್ನು ಸ್ತೋತ್ರ ಮಾಡಿದ, ಭಕ್ತಿಯಿಂದ ಮಾಡಿದ್ದಾನೆ, ನನ್ನ ಒಡೆತನವನ್ನು ಒಪ್ಪಿ ನನ್ನನ್ನು ಸ್ತೋತ್ರ ಮಾಡಿದ್ದಾನೆ ಅನ್ನುವುದನ್ನು ಮುಖ್ಯವಾಗಿಟ್ಟುಕೊಂಡು ಆ ತಪ್ಪುಗಳನ್ನು ಕ್ಷಮಿಸಿ ನಮ್ಮ ಸ್ತೋತ್ರಕ್ಕೆ ಪ್ರೀತನಾಗಿ ಭಗವಂತ ಅನುಗ್ರಹ ಮಾಡ್ತಾನೆ. ಅದರಿಂದ ಅವನ ಸ್ತೋತ್ರ ಅವಶ್ಯವಾಗಿ ಮಾಡಬೇಕು ಅನ್ನುವಂತೆ ಅವನ ಗುಣವನ್ನು ಇಲ್ಲಿ ಹೇಳ್ತಾ ಇದ್ದಾರೆ.
ಇದರ ಜೊತೆಯಲ್ಲಿ ಇನ್ನೊಂದು ವಿಷಯ ಹೇಳ್ತಾರೆ ಈ ಪದ್ಯದಲ್ಲಿ. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ ವಿದುರನ ಆಲಯದಿ ಪಾಲುಂಡು ಕುರೂಪನ ಮಾನವನೆ ಕೊಂಡ. ತಾಳ ತನ್ನವರಲ್ಲಿ ಮಾಡುವ ಹೇಳನವ. ಇವನು ತಪ್ಪು ತಪ್ಪು ಸ್ತೋತ್ರ ಹೇಳ್ತಾ ಇದ್ದಾನೆ. ಇನ್ನೊಬ್ಬನಿಗೆ ಆ ಸ್ತೋತ್ರ ಸ್ಪಷ್ಟವಾಗಿ ಹೇಳಲಿಕ್ಕೆ ಬರ್ತದೆ. ಕೆಲವು ವಿದ್ವಾಂಸರಿಗೂ ಕೂಡ ಅಲ್ಪ ಪ್ರಾಣ ಮಹಾಪ್ರಾಣ ಸರಿಯಾಗಿ ಉಚ್ಚಾರ ಮಾಡಲಿಕ್ಕೆ ಬರಲ್ಲ. ಮಹಾಪ್ರಾಣವನ್ನು ಅಲ್ಪ ಪ್ರಾಣವಾಗಿ ಉಚ್ಚಾರ ಮಾಡ್ತಾರೆ. ಏನು ಮಾಡೋದು? ಹಾಗಂತ ಆ ವಿದ್ವಾಂಸರನ್ನು ನಿಂದೆ ಮಾಡೋದಲ್ಲ, ಅದು ಉಚ್ಚಾರಕ್ಕೆ ಬರಲ್ಲ. ಏನು ಮಾಡೋದು? ಆ ನಾಲಿಗೆಯಲ್ಲಿ ಆ ಅಕ್ಷರಗಳು ಸ್ಪಷ್ಟವಾಗಿ ಇಲ್ಲ, ಬರಲ್ಲ. ಹಾಗಂತ ಇಷ್ಟು ದೊಡ್ಡ ವಿದ್ವಾಂಸರಾಗಿ ಸ್ಪಷ್ಟವಾಗಿ ಉಚ್ಚಾರ ಮಾಡೋದಿಲ್ಲ ಅಂತ ಅವರನ್ನು ನಿಂದೆ ಮಾಡಿದರೆ, ಅಸ್ಪಷ್ಟ ಉಚ್ಚಾರ ಮಾಡಿದ ವಿದ್ವಾಂಸರನ್ನು ಕ್ಷಮಿಸ್ತಾನೆ, ಅವರನ್ನು ನಿಂದೆ ಮಾಡಿದ ಇನ್ನೊಬ್ಬರನ್ನು ಕ್ಷಮಿಸಲ್ಲ ಭಗವಂತ. ಇದು ದಾಸರು ಹೇಳುವ ರಹಸ್ಯ. ಆದ್ದರಿಂದ ಇನ್ನೊಬ್ಬರನ್ನು ನಿಂದಿಸಬೇಡ. ಉಚ್ಚಾರ ಸ್ಪಷ್ಟ ಇಲ್ಲದಿದ್ದರೂ ಕೂಡ ಅವರಿಗೆ ಭಾವನೆ ಒಳ್ಳೆಯದಾಗಿದ್ದಾಗ ಭಗವಂತನೇ ಸ್ವೀಕಾರ ಮಾಡುವಾಗ ನೀನ್ಯಾಕೆ ತಲೆ ಕೆಡಿಸಿಕೊಡ್ತಿ ಅಂತಾರೆ ದಾಸರು. ಹಿಂದೊಮ್ಮೆ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನದಲ್ಲಿ ಇಂಥದ್ದೊಂದು ಪ್ರಸಂಗ ನಡೆದದ್ದನ್ನು ನಾವು ಚರಿತ್ರೆ ಕೇಳ್ತಾ ಇದ್ವಿ ನಮ್ಮ ಹಿರಿಯರ ಕಾಲಕ್ಕೆ. ಒಬ್ಬ ರಾಘವೇಂದ್ರ ಸ್ವಾಮಿಗಳವರ ಸೇವೆಗಾಗಿ ಮಂತ್ರಾಲಯಕ್ಕೆ ಹೋದವ, ಹೆಚ್ಚಿನ ಜ್ಞಾನ ಇಲ್ಲ, ಗುರುಗಳಲ್ಲಿ ಅಪಾರವಾದ ಅನನ್ಯವಾದ ಭಕ್ತಿ, ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಕಲಿಯುಗದಲ್ಲಿ ಕಾಮಧೇನ ಕಲ್ಪವೃಕ್ಷದಂತೆ ಇದ್ದಾರೆ. ಅವರನ್ನು ಸೇವಿಸಬೇಕು, ಅವರ ಅನುಗ್ರಹ ಪಡೆಯಬೇಕು. ದೊಡ್ಡವರವರು ಅಪರೋಕ್ಷೀಕೃತ ಶ್ರೀಶರು ಅನ್ನುವ ಜ್ಞಾನ ಅವನಿಗಿದೆ. ಆದರೆ ಉಚ್ಚಾರದಲ್ಲಿ ಆ ಸ್ತೋತ್ರ ಹೇಳುವಲ್ಲಿ ಸ್ಪಷ್ಟತೆ ಇಲ್ಲ, ಆ ಸ್ತೋತ್ರದ ಜ್ಞಾನ ಸರಿಯಾಗಿಲ್ಲ. ಆದರೆ ಭಕ್ತಿಯಿಂದ ರಾಘವೇಂದ್ರ ಸ್ವಾಮಿಗಳವರ ವೃಂದಾವನದ ಮುಂದೆ ಕುಳಿತು ಗಟ್ಟಿಗಟ್ಟಿಯಾಗಿ ತಾನು ಆ ಸ್ತೋತ್ರ ಹೇಳ್ತಾ ಇದ್ದ. ಸ್ತೋತ್ರ ಹೇಳುವಾಗ ರಾಜಚೋರ, ಮಹಾವ್ಯಾಘ್ರ ಹೀಗೆಲ್ಲ ರಾಯರನ್ನು ಸಂಬೋಧಿಸ್ತಾನೋ ಅನ್ನುವಂತೆ ಆ ಸ್ತೋತ್ರವನ್ನು ಅವನು ಗಟ್ಟಿಗಟ್ಟಿಯಾಗಿ ಹೇಳ್ತಾ ಇದ್ದ. ಅರ್ಚಕರಿಗೆ ಕೋಪ ಬಂತು. ಸ್ತೋತ್ರವನ್ನು ತಪ್ಪು ತಪ್ಪು ಹೇಳ್ತಾನೆ, ಎಲ್ಲಿ ನಿಲ್ಲಿಸಬೇಕು, ಯಾವ ರೀತಿ ನಿಲ್ಲಿಸಬೇಕು ಗೊತ್ತಿಲ್ಲದೆ ಅಪಾರ್ಥ ಬರುವಂತೆ ಸ್ತೋತ್ರವನ್ನು ಹೇಳ್ತಾ ಇದ್ದಾನೆ ಅಂತ ಕುಪಿತರಾದ ಅರ್ಚಕರು ಆ ಭಕ್ತನನ್ನು ಬೈತಾರೆ. ತಪ್ಪು ತಪ್ಪು ಸ್ತೋತ್ರ ಹೇಳ್ತೀಯಲ್ಲ, ಯಾರು ನಿನಗೆ ಅನುಗ್ರಹ ಮಾಡಲ್ಲ, ಹೇಳ್ತಿದ್ರೆ ಸರಿಯಾಗಿ ಹೇಳು, ಇಲ್ಲ ಹೊರಟು ಹೋಗು ಅಂತ ಬೈದು ಕಳಿಸಿಬಿಡ್ತಾರೆ ಅರ್ಚಕರು ಅವನನ್ನು. ಅಂದು ರಾತ್ರಿ ಅರ್ಚಕರಿಗೆ ಸ್ವಪ್ನ, ಅಪ್ಪ ಅವನು ನನ್ನ ಭಕ್ತ, ಅವನು ಹೇಗೆ ಹೇಳಿದ್ರು ನನಗೆ ಸಂತೋಷ, ನೀನ್ಯಾಕೆ ಅವನನ್ನು ಬೈಲಿಕ್ಕೆ ಹೋದಿ, ಬೇಡ, ಬೈಬೇಡ, ಅವನ ಯೋಗ್ಯತೆಗೆ ತಕ್ಕಂತೆ ಅವನು ತಾನು ಸ್ತೋತ್ರ ಮಾಡಿದ್ದಾನೆ. ಎಲ್ಲರೂ ನಿನ್ನಂತೆ ಬುದ್ಧಿವಂತ ಆಗೋದು ಸಾಧ್ಯವಾ? ದಡ್ಡರು ಇರ್ತಾರೆ, ಭಕ್ತರು ಇರ್ತಾರೆ. ಅಂಥವ್ರನ್ನ ಕ್ಷಮಿಸಬೇಕಾದದ್ದು ನಮ್ಮ ಕರ್ತವ್ಯ. ಹಾಗೆ ಬೈಬಾರ್ದಾಗಿತ್ತು ಅಂತ ರಾಯರ ಸ್ವತಃ ಸ್ವಪ್ನದಲ್ಲಿ ಅರ್ಚಕರಿಗೆ ಹೇಳಿದರು ಅನ್ನುವ ಇತಿಹಾಸವನ್ನು ನಮ್ಮ ಹಿರಿಯರ ಕಾಲಕ್ಕೆ ರಾಯರ ಕರುಣೆ ಎಂಥದ್ದು, ಅವರು ಕೂಡ ಭಗವಂತನಂತೆ ಬಾಲಕನ ಕಲಭಾಷೆ ಜನನಿಯು ಕೇಳಿ ಸುಖಪಡುವಂತೆ ಅಂತ ಭಕ್ತರು ಭಕ್ತಿಯಿಂದ ಮಾಡಿದ ಸ್ತೋತ್ರ ಕೇಳಿ ಸಂತೋಷ ಪಡುವ ಸ್ವಭಾವ ಅವರಲ್ಲಿ ಇತ್ತು ಅಂತ ನಮ್ಮ ಹಿರಿಯರು ಈ ಕಥೆಯನ್ನು ಹೇಳ್ತಾ ಇದ್ರು. ಹಾಗೆ ಭಗವದ್ಭಕ್ತರೇ ಹೀಗೆ ಅನುಗ್ರಹ ಮಾಡ್ತಾ ಇರುವಾಗ ಭಗವಂತ ಅವನಲ್ಲಿ ಅಪಾರವಾಗಿ ಗುಣ ಉಂಟು. ಕ್ಷಮಾ ಸಮುದ್ರ ಅವನು, ಕರುಣಾ ಸಮುದ್ರ, ಕರುಣಾಮೂರ್ತಿ. ಕಾರಣ ಭಕ್ತಿಯಿಂದ ಮಾಡಿದ ಸ್ತೋತ್ರವನ್ನು ಅವನು ಸ್ವೀಕಾರ ಮಾಡಿ ಅನುಗ್ರಹಿಸ್ತಾನೆ. ಅವನು ಸರಿಯಾಗಿ ಉಚ್ಚಾರ ಮಾಡಲಿಲ್ಲ ಅಂತ ಅವನನ್ನು ಬೈದರೆ ಬೈದವರನ್ನು ಶಿಕ್ಷಿಸ್ತಾನೆ. ತಪ್ಪು ಹೇಳಿದವನನ್ನಲ್ಲ, ತಪ್ಪು ಹೇಳಿದೆ ಅಂತ ಬೈದವರನ್ನ ಅರ್ಚಕರಿಗೇನೆ ರಾಯರು ತರಾಟೆಗೆ ತಗೊಂಡ್ರು, ಯಾಕೆ ಅವನನ್ನು ಬೈಲಿಕ್ಕೆ ಹೋದಿ, ನೀನು ಬೈಬಾರ್ದಾಗಿತ್ತು ಅವನನ್ನು ಅಂತ. ಹೀಗೆ ಭಗವಂತನು ಕೂಡ ತಾಳ ತನ್ನವರಲ್ಲಿ ಮಾಡುವ ಹೇಳನವ, ತನ್ನ ಭಕ್ತರನ್ನ ಅವಮಾನ ಮಾಡಿದರೆ ಭಗವಂತ ಸಹಿಸೋಲ್ಲ ಅನ್ನುವಂತೆ ಅವನ ಗುಣವನ್ನು ಕೂಡ ಇಲ್ಲಿ ಚಿಂತನೆಗೆ ಕೊಡ್ತಾರೆ. ತಾಳ ತನ್ನವರಲ್ಲಿ ಮಾಡುವ ಹೇಳನವ ಹೆದ್ದೈವ, ಹಿರಿದಾದ ದೈವ, ಸರ್ವೋತ್ತಮನಾದವ ಶ್ರೀಕೃಷ್ಣ ಶ್ರೀಮನ್ನಾರಾಯಣ ಅವನು ಕೃಷ್ಣನಾಗಿ ಅವತಾರ ಮಾಡಿದಾಗ ಇದನ್ನು ಮಾಡಿ ತೋರಿಸಿದ. ತನ್ನವರನ್ನು ದ್ವೇಷ ಮಾಡಿದರೆ ತಾನು ಸಹಿಸೋದಿಲ್ಲ ಅನ್ನುವುದನ್ನು ಶ್ರೀಕೃಷ್ಣನಾಗಿ ಅವತಾರ ಮಾಡಿದಾಗ ಇದನ್ನು ತೋರಿಸಿಕೊಟ್ಟ. ಎಲ್ಲಿ ತೋರಿಸಿಕೊಟ್ಟ? ವಿದುರನ ಆಲಯದಿ ಪಾಲುಂಡು ಕುರೂಪನ ಮಾನವನೇ ಕೊಂಡ ಅಂತ ಮಹಾಭಾರತದ ಒಂದು ಕಥೆಯನ್ನು ಚಿಂತನೆಗೆ ಕೊಡ್ತಾರೆ. ವಿದುರನ ಆಲಯದಿ ಪಾಲುಂಡು, ವಿದುರನ ಮನೆಯಲ್ಲಿ ತಾನು ಊಟ ಮಾಡಿದ. ಪಾಲುಂಡು ಅಂತ ಅಲ್ಲಿ ಉಂಟು. ಪಾಲುಂಡು ಅಂದರೆ ಹಾಲು ಕುಡಿದು ಅಂತ ಸಾಮಾನ್ಯವಾಗಿ ಅರ್ಥ ಮಾಡ್ತಾರೆ. ಅದೆಲ್ಲ ಆ ಅರ್ಥ ವಿಚಾರವನ್ನು, ಆ ಶಬ್ದದ ವಿಚಾರ ನಾಳೆ ಮಾಡೋಣ. ಬಹಳ ವಿಶಿಷ್ಟವಾದ ಶಬ್ದ ಅದು, ದಾಸರಿಟ್ಟದ್ದು. ಅಂತೂ ವಿದುರನ ಮನೆಯಲ್ಲಿ ಊಟ ಮಾಡಿ ದುರ್ಯೋಧನನನ್ನೇ ಅವನು ಸೇರದೇ ಹೋದ. ದುರ್ಯೋಧನ ಬೇಕಾದಷ್ಟು ರಾಜೋಪಚಾರಗಳನ್ನು ಮಾಡಿದ್ದರೂ ಕೂಡ ದುರ್ಯೋಧನನ ಅನ್ನವನ್ನು ಸ್ವೀಕಾರ ಮಾಡದೆ ವಿದುರ ಮನೆಯಲ್ಲಿ ತಾನು ಊಟ ಮಾಡಿದ. ದುರ್ಯೋಧನನನ್ನು ಲೆಕ್ಕಕ್ಕೆ ತಗೊಳ್ಳಿಲ್ಲ. ಯಾಕೆ? ಅವನು ಪಾಂಡವರನ್ನು ದ್ವೇಷಿಸಿದ. ಪಾಂಡವರು ಮಮ ಪ್ರಾಣಾಹಿ ಪಾಂಡವ ಅಂತಾನೆ ಕೃಷ್ಣ. ಕೃಷ್ಣನ ಪಂಚಪ್ರಾಣದಂತೆ ಇರುವ ಕೃಷ್ಣ ಭಕ್ತರಾದ ಪಾಂಡವರನ್ನು ಅವನು ಅವಹೇಳನ ಮಾಡಿದ ದುರ್ಯೋಧನ. ಕಾರಣ, ಕೃಷ್ಣ ದುರ್ಯೋಧನನ ಮನೆಯ ಅನ್ನವನ್ನು ಸ್ವೀಕಾರ ಮಾಡದೆ ವಿದುರನ ಮನೆಯಲ್ಲಿ ಊಟ ಮಾಡಿ ದುರ್ಯೋಧನನ ಮಾನವ ತೆಗೆದುಕೊಂಡ, ಅವನನ್ನು ಅಲಕ್ಷ್ಯ ಮಾಡಿದ ಅನ್ನುವಂತೆ ಆ ಕಥೆಯನ್ನು ಹೇಳ್ತಾರೆ. ಅದೇನು, ದುರ್ಯೋಧನ ಯಾಕೆ ರಾಜೋಪಚಾರ ವ್ಯವಸ್ಥೆ ಮಾಡಿದ ಕೃಷ್ಣನಿಗೆ? ಯಾಕೆ ಕೃಷ್ಣ ಆದರವನ್ನು ಸ್ವೀಕಾರ ಮಾಡದೆ ವಿದುರನ ಮನೆಯಲ್ಲಿ ಊಟ ಮಾಡಿದ? ಹಾಲುಂಡ ಅಂದ್ರೆ ಏನು? ಊಟ ಮಾಡಿದ ಅನ್ನೋ ಅಂದಿಲ್ಲ ಇಲ್ಲಿ ದಾಸು, ಹಾಲುಂಡ ಅಂತ ಹೇಳ್ತಾರೆ. ಕಾರಣ ಅದೇನು, ಹಾಲು ಉಣ್ಣೋದು ಅಂದ್ರೆ ಏನು? ಹಾಲು ಕುಡಿದ ಅಂತ ಹೇಳ್ಬೇಕಪ್ಪ. ಊಟ ಉಣ್ಣೋದು, ಹಾಲು ಕುಡಿಯೋದು, ಆದರೆ ಹಾಲು ಉಂಡ ಅಂತಾರೆ. ವಿಚಿತ್ರವಾದ ಶಬ್ದ ಪ್ರಯೋಗ ಇದು. ಕಾರಣ ಅದೇನು, ಆ ರಹಸ್ಯವನ್ನೆಲ್ಲ ನಾಳಿನ ಪ್ರವಚನದಲ್ಲಿ ಮತ್ತೆ ವಿಸ್ತಾರವಾಗಿ ಚಿಂತನೆ ಮಾಡೋಣ. ಮಧ್ವೇಶಾರ್ಪಣಮಸ್ತು.